ನಮ್ಮ ಪಾಡಿಗೆ ನಮ್ಮನ್ನ ಲವ್ ಮಾಡಕ್ ಬಿಡಿ ಅಂತ ಇದೆ ಜಿರಾಫೆಗಳು, ಯಾರಿಗೋಗೋಸ್ಕರ ಕಾಯ್ತಿರೋ ನವಿಲುಗಳು, ನಮ್ಮ ಬಾನೆಟ್ಟು ಕೋತಿ. ಬಾಲ ಒಂದಿಷ್ಟೇ, ತುದಿಯಲ್ಲಿ ಇಷ್ಟೇ ಇಷ್ಟು ಬ್ಲ್ಯಾಕ್ ಕಲರ್ ಇದೆ ಬಾಲ ಮಾತ್ರ. Indian grey wolf. Hello ಹೈನಾ, ಚಿರತೆ. Oh my god, swan, how beautiful. Oh my god. ಬನ್ನಿ, ಹುಲಿ ಆಯಿತು, ಚಿರತೆ ಆಯಿತು, ಈಗ ಸಿಂಹನ ನೋಡೋಣ. ನಮ್ಮ ಸಿಂಹ ಬನ್ನಿ. ಎಸ್, ನಿಮ್ಮೆಲ್ರಿಗೂ ಹಂಪಿ ಝೂಗೆ ಸ್ವಾಗತ. ನಾನೀಗ ಹಂಪಿ ಝೂಗೆ ಬಂದಿದ್ದೀನಿ. ನೀವು ನೋಡ್ಬೋದು, ಇಲ್ಲಿ ಟಿಕೆಟ್ ಕೌಂಟರಲ್ಲಿ ಬಂದು ನೋಡ್ಬೋದು. ಜಸ್ಟ್ ಝೂ ನೋಡಿದಂದರೆ ಸೆವೆಂಟಿ ಫೈವ್ ರುಪೀಸ್ ಆಗುತ್ತೆ ಒಬ್ಬರಿಗೆ, ಓಕೆನಾ? ಬಸ್ಸಲ್ಲಿ ಝೂ ವಿತ್ ಸಫಾರಿ ಬರ್ತೀನಿ ಅಂತಂದರೆ ಟೂ ಹಂಡ್ರೆಡ್ ಆಗುತ್ತೆ ಒಂದು ಪರ್ಸನ್ಗೆ. ಜೀಪ್ ತೊಗೋತೀರಂದರೆ ಡಿಪೆಂಡ್ಸ್ ಆನ್ that. So ಹಾಗೆ ಪ್ರೈಸ್ ಹೋಗ್ತಾನೆ ಇರುತ್ತೆ. ಏಮೋ ಬಟ್ ನೋಡಿ, ಅಲ್ಲಿ ಊಟ ಮಾಡ್ತೈತೆ, ಎಷ್ಟು ದೊಡ್ಡ ದೊಡ್ಡದೈತೆ ನೋಡಿ. ಓಹೋ, ಹಲೋ, ಹೈ. ಓಕೆ, ಸ್ಟಾರ್ಟಿಂಗ್ ಬಂದ ತಕ್ಷಣ ಎಂಟ್ರಿಗೆ ಇದು ಸ್ವಾಗತ ಮಾಡಿತ್ತು ನೋಡಿ. ಬನ್ನಿ ಮುಂದೆ ಹೋಗೋಣ. ಓ ಮೈ ಗಾಡ್, ಅಲ್ಲಿ ನೋಡಿ ಜಿರಾಫೆ. ಆ ಜಿರಾಫೆ ಫಸ್ಟ್ ಟೈಮ್ ನಾನು ವರ್ಷ ರಿಯಲ್ ಆಗಿ ನೋಡ್ತಿರೋದು.
ಲವ್ ಮಾಡ್ತಾ ಇರೋ ಜಿರಾಫೆನ ನೀವಲ್ಲಿ ನೋಡಬಹುದು. ಆಕ್ಚುಲಿ ತುಂಬಾನೇ ಖುಷಿ ಆಗ್ತಾ ಇತ್ತು ಗೈಸ್, ಯಾಕಂದ್ರೆ ಎಷ್ಟೋ ಝೂಗಳನ್ನ ನಾನು ಹೋಗಿ ನೋಡಿದ್ದೀನಿ, ಬಟ್ ಇದುವರೆಗೆ ನಾನು ನಾನು ಜಿರಾಫೆನ ನೋಡಿರ್ಲಿಲ್ಲ. ಸೊ ನೇರವಾಗಿ ಜಿರಾಫೆನ ನೋಡಿದ್ದಕ್ಕೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹಾಗೆ ನನ್ನ ಆಸೆ ಕೂಡ ಈಡೇರ್ತು.
ಆಸ್ಟ್ರೇಜನ್ನ ನೋಡಾಯಿತು, ಬನ್ನಿ ನೆಕ್ಸ್ಟ್ ಏನಿದೆ ಅಂತ ನೋಡೋಣ. ಇಲ್ಲಿ ಏನಿದೆಪ್ಪ? ಓ ಮೈ ಗಾಡ್, ಇದು ನೋಡಿ ನಮ್ಮ ಬಾನೆಟ್ಟು ಕೋತಿ. ಹಲೋ ನೀ ನಮ್ಮ ಕೋತಿಗೆ ಹಲೋ. ಹೌದು
ಹಾಗೆ ನಮ್ಮ ಬಾನೆಟ್ ಕೋತಿನ ಹಾಯ್ ಹೇಳ್ತಾ ಅಲ್ಲಿಂದ ಮುಂದೆ ಹೋಗ್ತಾ ಇದ್ದೀನಿ. ಇಲ್ಲಿ ಪ್ಲಾಸ್ಟಿಕ್ ಎಲ್ಲ ಬಿಸಾಕ್ಬಾರ್ದಂತೆ ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡ್ತಿದ್ದಾರೆ. ನಿಜ ಹೇಳ್ಬೇಕಂದ್ರೆ ತುಂಬಾನೇ ಕ್ಲೀನಾಗಿ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ. ಹಾಗೆ ನಡಿಲಿಕ್ಕೆ ಎಲ್ಲ ಕಡೆನೂ ಈ ಥರ ಟೈಲ್ಸ್ ಎಲ್ಲ ಹಾಕ್ಬಿಟ್ಟಿದ್ದಾರೆ. ಮತ್ತೇನಂದ್ರೆ ತುಂಬಾನೇ ತಂಪಾಗಿ ಫೀಲ್ ಆಗ್ತಾ ಇತ್ತು ಕಂಪೇರ್ ಮಾಡಿದ್ರೆ, ಯಾಕಂದ್ರೆ ಅಷ್ಟೊಂದು ಬಿಸಿಲಿದೆ, ಬಟ್ ಒಳಗಡೆ ಬಂದ್ಮೇಲೆ ಅಷ್ಟೊಂದು ಬಿಸಿಲು ಅಂತ ನಂಗೆ ಫೀಲ್ ಆಗ್ತಿರ್ಲಿಲ್ಲ. ಮತ್ತೆ ಎಲ್ಲ ಕಡೆ ಮೇಲ್ಗಡೆ ನೋಡ್ಬೋದು ನೋಡಿ, ಪೈಪ್ ಇದೆ, ಅಲ್ಲಿಂದ ನೀರು ಚಿಮ್ಮಿಸ್ತಾನೆ ಇದ್ದು ಆ ಥರ ಒಂದು ಇದು ಮಾಡಿದ್ದಾರೆ. ಹಾಗೆ ನೋಡ್ಬೋದು ಕೆಲವೊಂದು ಕೋತಿಗಳು ಒಳಗಡೆ ಇದ್ರೆ ಕೆಲವೊಂದು ಕೋತಿಗಳು ನೋಡಿ ಆಚೆ ಇದ್ದಾವೆ. ಸೊ ಇವು ನಮ್ಮ ಲೋಕಲ್ ಕೋತಿಗಳು ಅನ್ಸುತ್ತೆ.
ಹೀಗೆ ನಡೀತಾ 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 ಬೇರೆ ಇದಕ್ಕೆ ಬಂದೆ. ಇದೇನಪ್ಪ, ಗೋಲ್ಡನ್ ಜಾಕ್ಲೇನಾ? Jackal, golden jackal. Where? ಓ ಅವಡೆ ನೋಡಿ, ಅಲ್ಲಿ ಲೈನ ಕೂತೈತೆ ನೋಡಿ. ಆ್ಯಕ್ಚುಲಿ ಫಾಕ್ಸ್ ನರಿ ಯಾವುದು ನಾಯಿ ಯಾವುದು ಅಂತ ಡಿಫ್ ಡಿಫ್ರೆನ್ಸ್ ನೋಡಲಿಕ್ಕೆ ತುಂಬಾ ಕಷ್ಟ ಆಗುತ್ತೆ ಕೆಲವೊಂದರಲ್ಲಿ. ಬಟ್ ಇದರಲ್ಲಿ ಬಾಲ ಬಂದು ಬ್ಲ್ಯಾಕ್ ಕಲರಲ್ಲಿದೆ ಆಯಿತಾ. ಬಾಲ ಬಂದಿಷ್ಟೇ, ತುದಿಯಲ್ಲಿ ಇಷ್ಟೇ ಇಷ್ಟು ಬ್ಲ್ಯಾಕ್ ಕಲರ್ ಇದೆ ಬಾಲ ಮಾತ್ರ. ಅಲ್ಲಿ ಕೂತಿದ್ದಾರೆ ಎಲ್ಲರೂ, ಸುಸ್ತಾಗಿ ಕೂತಿರ್ಬೇಕು. ಇದು ಬಂದ್ಬಿಟ್ಟು ಇಂಡಿಯನ್ ಗ್ರೇ ವುಲ್ಫ್ ಆಯಿತಾ. ಅಲ್ಲಿ ನೋಡಿ ಅಲ್ಲಿದ್ದಾವೆ. ಅದರಲ್ಲಿ ಇದ್ರಲ್ಲಿ ಏನೋ ಡಿಫ್ರೆನ್ಸ್, ಅದು ಸ್ವಲ್ಪ ಇದು ಬಂದು ಬ್ಲ್ಯಾಕಲ್ಲಿತ್ತು, ಈ ನರಿಗಳು ಸ್ವಲ್ಪ ನಾಯಿ ಥರನೇ ಕಾಣ್ತೈತೆ. ಓ ಮೈ ಗಾಡ್, ತುಂಬ ಡೇಂಜರ್ ಆಯ್ತಾ. ಅದಕ್ಕೆ ನೋಡಿ ನೆಟ್ ಒಳಗಡೆ ಇದೆ. ಆ್ಯಕ್ಚುಲಿ ನಮ್ಮ ಹೊಲ ಕಡೆ ಎಲ್ಲ ಬಂದುಬಿಟ್ಟು ಎಷ್ಟೋ ಕುರಿಗಳನ್ನ ಎತ್ಕೊಂಡು ಹೋಗ್ಬಿಡ್ತಾವೆ ಗೊತ್ತಾ ಇವರೆಲ್ಲ. ನಮ್ಮ ಹೊಲ ಕಡೆ ತುಂಬಾ ಇದ್ದಾವೆ ಹೇಳಬೇಕಂದ್ರೆ. ಎಷ್ಟೋ ನಮ್ಮದು ಕುರಿಗಳೆಲ್ಲರನ್ನೂ ಕಚ್ಚಿ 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 ಸಾಯಿಸ್ಬಿಟ್ಟಿದ್ದಾರೆ ಇವರೆಲ್ಲ. ಈಗ ನೋಡಿ ಇಲ್ಲಿ ಇಟ್ಕೊಂಡ್ಬಿಟ್ಟು ಜೈಲ್ ಥರ ಇಟ್ಟಿದ್ದಾರೆ ಇಲ್ಲಿ. ಅವ್ರನ್ನ ತಣ್ಣಗೆ ಮಾಡ್ಲಿಕ್ಕೆ ಬೇರೆ ನೀರನ್ನ ನೋಡಿ ಅಲ್ಲಿಂದ ಚಿಮ್ಮಿಸ್ತಾ ಇದ್ದಾರೆ ಎಲ್ಲ ತಣ್ಣಗೆ ಮಾಡಲಿಕ್ಕೆ ಅವ್ರನ್ನ ನೋಡಿ. ಇಲ್ಲಿ ಹೈನಾ ಇರುತ್ತೆ, ಬಟ್ ಏನೋ ಹೈನಾ ಕಾಣ್ತಾನೆ ಇಲ್ಲ, ಎಲ್ಲಿದ್ದಾನೆ ಏನೋ ಏನು ಕಾಣ್ತಾ ಇಲ್ಲ. ಹೈನಾ, ಹಲೋ ಹೈನಾ, ಕೇಳಿಸ್ಕೊತಾನೆ ಇಲ್ಲ, ಎಲ್ಲಿದ್ದಾರೆ ನಾವು ಗೊತ್ತಿಲ್ಲ, ಕಾಣ್ತಾನೆ ಇಲ್ಲ. ಚಿರತೆ, oh my god, it's there. ಒದ್ದೆ ಒದ್ದೆ ಚಿರತೆ, ಚಿರತೆ. ಹೇ, they are playing, ಆಟ ಆಡ್ತಾ ಇದ್ದಾರೆ. ಓ ಒಂದು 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 ಊಟ ಮಾಡಿ ಸೋಂಬೇರಿಗಳು ಮಲ್ಕೊಂಡ ಇದ್ದಾವೆ. ಇಲ್ಲೇನು ಹುಲಿನಾ? ಕಲರ್ ನೋಡಿ ಹಂಗ ಅನಿಸ್ತು. ಏ ಇಲ್ಲ, ಹುಲಿನೇ ಹುಲಿನೇ ಹುಲಿ ಇಲ್ಲ. ನೋಡಿ ನಮ್ಮ ನ್ಯಾಷನಲ್ ಅನಿಮಲ್ ಟೈಗರ್ ಹೆಂಗ್ ಮಲ್ಕೊಂಡಾಯ್ತು ನೋಡಿ.
ಗೈಸ್, ನಿಜ ಹೇಳ್ಬೇಕಂದ್ರೆ ಒಂದೊಂದು ಪ್ರಾಣಿಗಳಿಗೆ ಇಷ್ಟು ದೊಡ್ಡ ದೊಡ್ಡ ಜಾಗಗಳು ಮಾಡಿಬಿಟ್ಟಿದೆ. ಅದು ಮಾತ್ರ ಅಲ್ಲ, ಒಂದು ಆ ಪ್ರಾಣಿಗಳು ನೋಡಿದ್ರೆ ಒಳಗಡೆ ಇದ್ದಾವೆ. ಕ್ಯಾಮ್ರಾದಲ್ಲಿ ಎಷ್ಟೊಂದು ಬರ್ತಿದೆ ಅನ್ನೋ ಗೊತ್ತಿಲ್ಲ, ಯಾಕಂದ್ರೆ ನಮಗೆ ಸಹ ನೆಟ್ಟ ಕಾಣಕ್ ಕಾಣ್ತಿರ್ಲಿಲ್ಲ. ಎಷ್ಟು ಗ್ಲಾಸ್ ಇದೆ, ಆ ಗ್ಲಾಸ್ ಬೇರೆ ಅಷ್ಟು ಆ ಕ್ಲಿಯರ್ ಆಗಿಲ್ಲ. ಹಾಗೆ ಆ ಪ್ರಾಣಿಗಳನ್ನು ಸಹ ಅಷ್ಟು ಇದು ಕಾಣ್ತಿರ್ಲಿಲ್ಲ. ಸೊ ಕ್ಯಾಮ್ರಾದಲ್ಲಿ ಎಷ್ಟು ಬರ್ತಿದೆ ನನಗೆ ಗೊತ್ತಿಲ್ಲ, ಎಷ್ಟು ಬರ್ತಿದೆ ಅಷ್ಟು ನಾನು ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ.
ರಾಜ ರಾಜನ್ ಥರ ಬಿದ್ಕೊಳವನ್ನ ನೋಡಿ ಅಲ್ಲಿ. ಬನ್ನಿ, ಹುಲಿ ಆಯ್ತು, ಚಿರತೆ ಆಯ್ತು, ಈಗ ಸಿಂಹನ ನೋಡೋಣ. ನಮ್ಮ ಸಿಂಹ ಬನ್ನಿ, king king of the jungle. Yeah, there is there is. ಹೇ, ಹುಲ್ಲು ತಿನ್ನುತ್ತ ಸಿಂಹ, ನನಗೆ ಗೊತ್ತಿರಲಿಲ್ಲ. ಬನ್ನಿ ಮುಂದೆ ಹೋಗೋಣ. ಓ ಮೈ ಗಾಡ್, ನಡೆದು ನಡೆದೆಲ್ಲ ನೋಡಬೇಕು. ನನಗೆ ಇನ್ನೊಂದು ಗೊತ್ತಾಯ್ತು ಗೊತ್ತಾ, ನಮ್ಮ ಸಿಂಹ ಇದೆಲ್ಲ ಸಿಕ್ಸ್ಟಿ ತ್ರೀ ಕೆ ಜಿ ದಿನಕ್ಕೆ ಮಾಂಸ ತಿ ತಿನ್ನುತ್ತಂತೆ ಗೊತ್ತಾ. ಮತ್ತು ಟೈಗರ್ ಬಂದುಬಿಟ್ಟು forty K G. Oh my god, ಅವರಿಗೆ ಹಾಕ್ತಾ ಇದ್ದಾರೆ ಅಷ್ಟು ಶನಿನ ತರ್ತಾರೆ ಏನೋಪ್ಪ. ಮತ್ತು ನಡೆಯುವಾಗ ಅಲ್ವಾ ಇದ್ರ ಮಧ್ಯದಿಂದ ಒಂದು ಹಾವು ಓಡ್ ಹೋಯ್ತು ಹೋಯ್ತು. ಸದ್ಯ ನಾವು ನೋಡಿರಲಿಲ್ಲ, ಅದು ಹೋದ ಲಾಸ್ಟಲ್ಲಿ ನೋಡಿದ್ವಿ. ಸೊ ನಡೆಯುವಾಗ ಕೇರ್ಫುಲ್ಲಾಗಿ ನಡೀತೀಯಾ ನೋಡಿಕೊಂಡು. ಬಟ್ ಕುಡಿಯುವ ನೀರಿದೆ ಅಂತೆ ಇಲ್ಲಿ, ಇಲ್ಲಿ ವಿಶ್ರಮಿಸುವ ಜಾಗ ಇದೆ ಅಂತೆ. ಅಲ್ಲಿ ನೋಡಿ ಕರಡಿ ದೂರದಲ್ಲಿದೆ, ಕಾಣ್ತಿಲ್ಲ ನಿಮಗೆ, ಕಾಣ್ತಿದೆ ನೋಡಿ, ಅಲ್ಲಿ ದೂರದಲ್ಲಿ ಓಡಾಡ್ತಾ ಇತ್ತು ನೋಡಿ, ಇಲ್ಲಿ ಹತ್ರ ಬರ್ತಾ ಇಲ್ಲ. ಒಬ್ಬನಿಗೆ ಜಾಗ ನೋಡಿ ಎಷ್ಟು ದೊಡ್ಡದಿದೆ ಆ ಕರಡಿಗೆ ಮಾತ್ರ. ಈ ವೇಲಿ ಬಂದ್ಬಿಟ್ಟು ಪಕ್ಷಿಗಳಿದಾವೆ, ಪಕ್ಷಿಗಳು ಮತ್ತು ಕ್ರೊಕೊಡೈಲು ಮತ್ತು ಹಿಪ್ಪೋಪೊಟಮಸ್ ಮತ್ತು ಆಮೆ ಇದೆ. ಬನ್ನಿ ಹೋಗಿ ನೋಡ್ಕೊಂಬರೋಣ. ಮೋಸ್ಟ್ಲಿ ಎಲ್ಲರೂ ಒಂದೇ ಜಾಗ ಇರ್ಬೇಕು, ಯಾಕಂದರೆ ನೀರಿಲ್ಲ ಜಾಗದಲ್ಲೂ ಅವ್ರು ಇರೋದು. ಬನ್ನಿ.
ಇದು ಬಂದ್ಬಿಟ್ಟು ಗೋಲ್ಡನ್ ಪ್ರೆಸೆಂಟ್ ಬರ್ಡ್ ಅಂತ ಹೇಳ್ಬಿಟ್ಟು ಆಕ್ಚುಲಿ ತುಂಬಾ ವೆರೈಟಿ ಕಲರ್ಸ್ ಅಲ್ಲೆಲ್ಲ ನಾವು ನೋಡ್ತೀವಿ. ಸೊ ಇದು ಕೂಡ ಅಷ್ಟು ತುಂಬಾನೇ ಕಲರ್ಫುಲ್ ಹಾಗೆ ಎಷ್ಟು ದೊಡ್ಡದಿದೆ ನೋಡಿ, ತುಂಬಾನೇ ಚೆನ್ನಾಗಿತ್ತು. ಹಾಗೆ ಮುಂದೆ ಬರೋದಾದ್ರೆ ಕಪ್ಪು ಹಂಸನ ನೋಡ್ತೀವಿ ನೋಡಿ. ಅವ್ರಿಗಂತಾನೆ ಒಂದು ಚಿಕ್ಕದಾಗಿ ಪಾಂಡನ್ನ ಮಾಡಿದ್ದಾರೆ. ಸೊ ಅದ್ರಲ್ಲಿ ಈಜಾಡ್ತಿರೋದನ್ನ ನೀವು ನೋಡ್ಬೋದು. ಹಾಗೆ ಸೈಡಲ್ಲಿ ನೋಡಿ ಪ್ಯಾರೆಟ್ಸ್ಗಳಿದಾವೆ, ಅದ್ರ ಜೊತೆ ಮಾತಾಡ್ತಿರ್ಬೇಕು. ಮೋಸ್ಟ್ಲಿ ಅವರಿಬ್ರು ಫ್ರೆಂಡ್ಸ್ ಆಗಿರ್ಬೇಕು ಅನ್ಸುತ್ತೆ. ಅದಾದ್ಮೇಲೆ ಸ್ವಲ್ಪ ಮುಂದೆ ಬರೋದಾದ್ರೆ ಇಲ್ಲಿ ನಾವು ಪಿಕಾಕ್ನ ನೋಡ್ತೀವಿ. ಸೊ ರೆಕ್ಕೆ ಇರೋದು, ರೆಕ್ಕೆ ಇಲ್ದಿರೋದು, ವೆರೈಟಿ ವೆರೈಟಿ ಪಿಕಾಕ್ಸ್ನ ನಾವಿಲ್ಲಿ ನೋಡ್ತೀವಿ. ಹಾಗೆ ನೇರವಾಗಿ ಸ್ವಲ್ಪ ಮುಂದೆ ಬರೋದಾದ್ರೆ ಇಲ್ಲಿ ಬಂದ್ಬಿಟ್ಟು ಆಮೆಯ ಸ್ಥಳ ಆಯ್ತಾ. ನೀವು ನೋಡ್ಬೋದು ಎಲ್ಲ ಕಡೆ ಆಮೆ ಇದ್ದಾಳೆ, ಆ ನೀರಿನೊಳಗಡೆ ಹಾಗೆ ಅದು ಹೊರಗಡೆನೂ ಸಹ.
ಸೊ ಅದ್ರ ಪಕ್ಕದಲ್ಲೇ ಕ್ರೊಕೊಡೈಲ್ ಜಾಗ ಇದು. ಸೊ ಕ್ರೊಕೊಡೈಲ್ ಜಾಗನ ಕ್ರೊಕೊಡೈಲ್ ಕಂಡುಹಿಡಿಗೇನೆ ಕಷ್ಟ ಆಗ್ತಿತ್ತು, ಯಾಕಂದರೆ ಕಲ್ಲು ಯಾವುದು ಕ್ರೊಕೊಡೈಲ್ ಯಾವುದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ದೊಡ್ಡ ದೊಡ್ಡ ಕ್ರೊಕೊಡೈಲ್ಗಳಿದಾವೆ ಇಲ್ಲಿ. ಸೊ ಅಲ್ಲಿಂದ ನೇರವಾಗಿ ನಡ್ಕೊಂಡು ಹೋಗೋದಾದರೆ ಇಲ್ಲಿ ಒಂದು ನೋಡಿ ಬ್ರಿಡ್ಜ್ ಥರ ಕಟ್ಟಿದ್ದಾರೆ. ಆ್ಯಕ್ಚುಲಿ ಕೆಳಗಡೆ ಒಂದು ಚಿಕ್ಕದಾದ ಒಂದು ನೀರು ಹರಿತಿರೋದ್ರಿಂದ ಇಲ್ಲಿ ಸ್ವಲ್ಪ ಬ್ರಿಡ್ಜ್ ಆಗಿ ಕಟ್ಟಿದ್ದಾರೆ. ತುಂಬಾ ಬ್ಯೂಟಿಫುಲ್ ಆಗಿದೆ ಆ್ಯಕ್ಚುಲಿ ಈ ಪ್ಲೇಸ್, ನಂಗೆ ಇಷ್ಟ ಆಯಿತು ಇದು ಲುಕ್ ಮಾತ್ರ. ಸೊ ಹಾಗೆ ಮುಂದೆ ನಡ್ಕೊಂಡು ಹೋಗೋದಾದರೆ ಇಲ್ಲಿ ಬಂದು ನೇರವಾಗಿ ಬರೋದಾದರೆ ಹಿಪ್ಪೋಪೊಟಮಸ್ ಇದೆ. ಸೊ ನೋಡ್ಬೋದು, ಹಿಪ್ಪೋಪೊಟಮಸ್ ಅಂತೂ ನೀರಿಂದ ಆಚೆ ಬರೋದಿಲ್ಲ. ಅದು ಮಾತ್ರ ಅಲ್ಲ, ಸಿಕ್ಕಾಪಟ್ಟೆ ಬಿಸಿಲು ಇದೆ, ಹಾಗೆ ಅದು ನೀರಿನ ಒಳಗಡೆನೇ ಮುಳುಗೋಗ್ಬಿಟ್ಟಿದೆ, ಹೊರಗಡೆ ಬರ್ತಾನೇ ಇಲ್ಲ.
ಹಾಗೆ ಝೂ ಒಳಗಡೆ ಎಲ್ಲಾರನ್ನೂ ನಮ್ಮ ಫ್ರೆಂಡ್ಸ್ನೆಲ್ಲ ಹಾಯ್ ಹೇಳ್ತಾ ಈಗ ಹಿಂತಿರುಗಿ ಹೋಗ್ತಾ ಇದ್ದೀನಿ. ಓ ಮೈ ಗಾಡ್, ಒಳ್ಳೆ ಫನ್ ಆಗಿತ್ತು, ಪರವಾಗಿಲ್ಲ, ಒಳ್ಳೆ ಕಾಡಲ್ಲಿ. ಬಟ್ ಏನು ಗೊತ್ತಾ, ಅಲ್ಲಿಂದ ಇಲ್ಲಿ ವಾಕ್ ಮಾಡಬೇಕು, ತ್ರೀ ಟೂ ಕಿಲೋಮೀಟ್ರ್ ಆಗುತ್ತೆ ಆಲ್ಮೋಸ್ಟ್ ಬರೋದು ಹೋಗೋದು. ಈಗಂತೂ ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು, ಏನು ಹೇಳಲಿ.
ಎಲ್ಲ ಕಡೆ ಕನ್ಸ್ಟ್ರಕ್ಷನ್ ಮಾಡ್ತಿರೋದನ್ನ ನಾನು ನೋಡ್ಬೋದು. ನನಗನ್ಸೋ ಪ್ರಕಾರ ಆದಷ್ಟು ಬೇಗ ಇನ್ನು ಬೇರೆ ಬೇರೆ ಪ್ರಾಣಿಗಳನ್ನು ತೊಗೊಂಬರೋ ಪ್ಲ್ಯಾನ್ಗಳಿದೆ ಅಂತ ಅನ್ಸುತ್ತೆ ನನಗೆ. ಸೊ ಈ ವಿಡಿಯೋ ಅಂತೂ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿವರೆಗೂ ಬಾಯ್.